Hello hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಮಹಿಳೆಯರಿಗೆ ತುಂಬಾ ಯೂಸ್ಫುಲ್ ಆಗಿರುವಂಥ ಟಿಪ್ಸ್ಗಳನ್ನು ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಮೊದಲನೇ ಟಿಪ್, ಕೆಲವು ಟಿಫಿನ್ ಬಾಕ್ಸ್ಗಳನ್ನು ಯೂಸ್ ಮಾಡೋದೇ ಇಲ್ಲ, ಹಾಗೇ ಇಟ್ಟಿರ್ತೀವಿ. ಅದನ್ನು ಓಪನ್ ಮಾಡುವಾಗ ಬ್ಯಾಡ್ ಸ್ಮೆಲ್ ಬರ್ತಾ ಇರ್ತದೆ. ಲಿಂಬೆಹಣ್ಣಿನ ಸಿಪ್ಪೆಯನ್ನು ಹಾಕಿ ಸ್ವಲ್ಪ ಬೇಕಿಂಗ್ ಸೋಡಾ ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿ. ಈ ಥರ ಮಾಡಿದರೆ ಬ್ಯಾಡ್ ಸ್ಮೆಲ್ ಚೂರು ಕೂಡ ಇರಲ್ಲ. ಇದನ್ನು ನಾವು ಬಾಟಲಿಗೆ ಸಹ ಯೂಸ್ ಮಾಡ್ಬೋದು. ನೆಕ್ಸ್ಟ್ ಟಿಪ್, ಒಂದು ಚಾಪರ್ ತಗೊಂಡಿದ್ದೀನಿ. ಒಂದು ಕಪ್ಪಿನಷ್ಟು ಗೋಧಿ ಹಿಟ್ಟನ್ನು ಹಾಕ್ತಾ ಇದ್ದೀನಿ. ಒಂದು ಸ್ಪೂನ್ ಎಣ್ಣೆ, ಸ್ವಲ್ಪ ನೀರು, ರುಚಿಗೆ ಎಷ್ಟು ಬೇಕು ನೋಡಿ ಅಷ್ಟು ಉಪ್ಪನ್ನು ಹಾಕಿ ನೋಡಿ. ಕ್ಲೋಸ್ ಮಾಡಿ ನೋಡಿ, ಈ ಥರ ಚೆನ್ನಾಗಿ ಎಳಿಬೇಕು. ಆಗ ನೋಡಿ ಈ ಥರ ಚೆನ್ನಾಗಿ ಮಿಕ್ಸ್ ಆಗ್ತದೆ. ನೋಡಿ ಸ್ವಲ್ಪ ಎಳಿದ್ರೆ ಸಾಕು. ನೋಡಿ ಈ ಥರ ಉಂಡೆ ಮಾಡುವ ಥರ ಬರಬೇಕು. ಈಗ ಇದನ್ನು ನಾನು ಪ್ಲೇಟಿಗೆ ಹಾಕ್ತಿದ್ದೀನಿ. ನಂತರ ಲೈಟಾಗಿ ಕಲಸಿದರೆ ಸಾಕು, ಚೆನ್ನಾಗಿ ಹಿಟ್ಟು ಬರ್ತದೆ. ಚಪಾತಿ ಹಿಟ್ಟು ಕಲಸಲಿಕ್ಕೆ ಬರಲ್ಲ ಅನ್ನುವರು ನೋಡಿ ಈ ಥರ ಚಪಾತಿ ಹಿಟ್ಟನ್ನು ಕಲಸ್ಬೋದು. ಈ ಥರ ಮಾಡಿದರೆ ಕೆಲಸ ಫಾಸ್ಟಾಗಿ ಮಾಡ್ಬೋದು, ಕೈ ಸಹ ನೋವಾಗಲ್ಲ. ಈಸಿಯಾಗಿ ಪೂರಿ ಚಪಾತಿಗೆ ಹಿಟ್ಟನ್ನು ನೋಡಿ ಈ ಥರ ಕಲಸ್ಬೋದು. ಹಿಟ್ಟನ್ನು ಚೆನ್ನಾಗಿ ಕಲಸಿ ಆದ ನಂತರ ಹಿಟ್ಟಿಗೆ ಅರ್ಧ ಸ್ಪೂನ್ ಎಣ್ಣೆಯನ್ನು ಹಾಕಿ ಎರಡು ನಿಮಿಷ ಚೆನ್ನಾಗಿ ನಾದಬೇಕು. ಚಪಾತಿ ಸಾಫ್ಟಾಗಿ ಬರ್ತದೆ. ಚಾಪರಿಂದ ಈಸಿಯಾಗಿ ಚಪಾತಿ ಹಿಟ್ಟನ್ನು ಕಲಸ್ಬೋದು. ನೆಕ್ಸ್ಟ್ ಟಿಪ್, ಹೊಸತಾಗಿ ಅಡಿಗೆ ಕಲಿಯುವವರಿಗೆ ಲಟ್ಟಣಿಗೆಯಿಂದ ಚಪಾತಿ ಲಟ್ಟಿಸಲಿಕ್ಕೆ ಬರೋದಿಲ್ಲ ನೋಡಿ, ಅಂಥವ್ರು ಈ ಟಿಪ್ಪನ್ನು ಫಾಲೋ ಮಾಡ್ಬೋದು. ಒಂದು ತಟ್ಟೆ ತಗೊಂಡಿದ್ದೀನಿ. ತಟ್ಟೆಗೆ ಸ್ವಲ್ಪ ಗೋಧಿ ಹಿಟ್ಟನ್ನು ಹಾಕಿ ನೋಡಿ ಈ ಥರ ಉಂಡೆ ಮಾಡಿ ನಂತರ ಇನ್ನೊಂದು ತಟ್ಟೆಯನ್ನು ಅದರ ಮೇಲೆ ಇಟ್ಟು ನೋಡಿ ಈ ಥರ ಜೋರಾಗಿ ಪ್ರೆಸ್ ಮಾಡಬೇಕು. ಪೂರಿ ಚಪಾತಿಯನ್ನು ನೋಡಿ ಈ ಥರ ಮಾಡ್ಬೋದು. ಈಸಿಯಾಗಿ ಚಪಾತಿಯನ್ನು ನೋಡಿ ಲಟ್ಟಿಸ್ಬೋದು. ನೋಡಿ ಲಟ್ಟಿಸಲಿಕ್ಕೆ ಬರಲ್ಲ ಅನ್ನುವರು ನೋಡಿ ಈ ಥರ ಟ್ರೈ ಮಾಡಿ. ರೌಂಡ್ ಶೇಪಿನಲ್ಲಿ ಬರುವುದಿಲ್ಲ ನೋಡಿ. ಈ ಥರ ಬೇಗ ಬೇಗನೆ ಚಪಾತಿಯನ್ನು ಮಾಡ್ಬೋದು. ನೋಡಿ ಚಪಾತಿ ಸಹ ನೋಡಿ ತುಂಬ ಸಾಫ್ಟಾಗಿ ಬಂದಿದೆ ನೋಡಿ. ನೆಕ್ಸ್ಟ್ ಟಿಪ್, ಒಂದು ಬೌಲ್ ತಗೊಂಡಿದ್ದೀನಿ. ಬೌಲಿಗೆ ಸ್ವಲ್ಪ ಕಾಲ್ಗೇಟ್ ಪೇಸ್ಟ್, ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ ಈಗ ಇದು ರೆಡಿಯಾಗಿದೆ. ಇದನ್ನು ನಾವು ಗ್ಲಾಸ್ ಕ್ಲೀನ್ ಮಾಡಲಿಕ್ಕೆ ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿ ಗ್ಲಾಸ್ ಕ್ಲೀನ್ ಆಗ್ತದೆ. ಗ್ಲಾಸಿನಲ್ಲಿ ಕಲೆ ಇರ್ತದೆ, ಬಟ್ಟೆಯಿಂದ ಉಜ್ಜಿದ್ರೆ ಅದು ಕ್ಲೀನಾಗಿ ಹೋಗೋದಿಲ್ಲ. ನೋಡಿ ಈ ಥರ ತುಂಬ ಸುಲಭವಾಗಿ ನಾವು ಗ್ಲಾಸನ್ನು ಕ್ಲೀನ್ ಮಾಡ್ಬೋದು. ಸಾಫ್ಟ್ ಆಗಿರುವಂಥ ಸ್ಕ್ರಬ್ಬರ್ ಅಥವಾ ಬಟ್ಟೆಯನ್ನು ತಗೊಂಡು ನೋಡಿ ಕಾಲ್ಗೇಟ್ ನೀರಿನಲ್ಲಿ ಡಿಪ್ ಮಾಡಿ ಈ ಥರ ಗ್ಲಾಸನ್ನು ಉಜ್ಜಬೇಕು. ತುಂಬ ಚೆನ್ನಾಗಿ ಕ್ಲೀನ್ ಆಗ್ತದೆ. ಫುಲ್ಲು ಗ್ಲಾಸಿಗೆ ಇದೇ ರೀತಿಯಾಗಿ ಮಾಡಬೇಕು. ತುಂಬ ಚೆನ್ನಾಗಿ ಕ್ಲೀನ್ ಆಗ್ತದೆ ನೋಡಿ. ಫುಲ್ಲು ಗ್ಲಾಸಿಗೆ ನಾವು ಉಜ್ಜಿ ಆದ ನಂತರ ಒಂದು ಐದು ನಿಮಿಷ ಬಿಟ್ಟು ನಂತರ ನೋಡಿ ಈ ಥರ ಬಟ್ಟೆಯಿಂದ ಒರೆಸಬೇಕು. ಫಸ್ಟಿಗೆ ಒದ್ದೆ ಬಟ್ಟೆಯಿಂದ ಫುಲ್ಲು ಗ್ಲಾಸನ್ನು ಕ್ಲೀನ್ ಮಾಡಿ ಒರೆಸಬೇಕು. ನಂತರ ಡ್ರೈ ಬಟ್ಟೆಯಿಂದ ಕ್ಲೀನಾಗಿ ಗ್ಲಾಸನ್ನು ಒರೆಸಬೇಕು. ತುಂಬ ಚೆನ್ನಾಗಿ ಕ್ಲೀನ್ ಆಗ್ತದೆ.
ಮಿರರ್ ಗ್ಲಾಸ್, ವಿಂಡೋ ಗ್ಲಾಸ ನೋಡಿ ಇದೇ ರೀತಿಯಾಗಿ ಕ್ಲೀನ್ ಮಾಡ್ಬೋದು. ತುಂಬ ಚೆನ್ನಾಗಿ ಕ್ಲೀನ್ ಆಗ್ತದೆ. ಗ್ಲಾಸಿನಲ್ಲಿ ಎಷ್ಟೇ ಕಲೆ ಗಲೀಜಿದ್ರೆ ಸಹ ತುಂಬ ಸುಲಭವಾಗಿ ಕ್ಲೀನ್ ಮಾಡ್ಬೋದು. ಕ್ಲೀನ್ ಮಾಡಿ ಆದ ನಂತರ ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ನೋಡಿ. ಸಿಂಪಲಾಗಿ ಕ್ಲೀನ್ ಮಾಡ್ಬೋದು ನೋಡಿ. ನೆಕ್ಸ್ಟ್ ಟಿಪ್, ಮಕ್ಕಳು ನೋಡಿ ಈ ಥರ ಯೂನಿಫಾರ್ಮ್ ಮೇಲೆ ಗೀಚ್ ಹಾಕ್ಕೊಂಡು ಬರ್ತಾರೆ. ಇದನ್ನು ಕ್ಲೀನ್ ಮಾಡೋದೇ ಕಷ್ಟ ಅಂತ ಅಂದ್ಕೊಳ್ತಿದ್ದೀರಾ, ಇದನ್ನು ತುಂಬ ಈಸಿಯಾಗಿ ಕ್ಲೀನ್ ಮಾಡ್ಬೋದು ನೋಡಿ. ಎಲ್ಲಿ ಡ್ರೆಸ್ಸಿಗೆ ಪೆನ್ ಮಾರ್ಕ್ ಆಗಿದೆ ನೋಡಿ, ಅಲ್ಲಿ ಸ್ವಲ್ಪ ಡೆಟಾಲನ್ನು ಹಾಕಬೇಕು. ಡೆಟಾಲ್ ಹಾಕಿ ಬ್ರಷಿಂದ ಈ ರೀತಿಯಾಗಿ ಉಜ್ಜಬೇಕು. ತುಂಬ ಚೆನ್ನಾಗಿ ಕ್ಲೀನ್ ಆಗ್ತದೆ ನೋಡಿ, ಎಷ್ಟು ಚೆನ್ನಾಗಿ ಹೋಗ್ತಿದೆ ನೋಡಿ. ನೋಡಿ, ಈ ಥರ ಉಜ್ಜಿ ಆದ ನಂತರ ಸ್ವಲ್ಪ ನೀರು ಹಾಕಿ ಬ್ರಷಿಂದ ನೋಡಿ ಈ ಥರ ಉಜ್ಜಬೇಕು. ತುಂಬ ಚೆನ್ನಾಗಿ ಹೋಗ್ತದೆ ನೋಡಿ. ಈಗ ನೀರಲ್ಲಿ ವಾಶ್ ಮಾಡಿ ತೋರಿಸ್ತೇನೆ ನೋಡಿ. ಡ್ರೆಸ್ಸಿಗೆ ಈ ಥರ ಪೆನ್ ಮಾರ್ಕ್ ಆದಾಗ ನೋಡಿ ಈಸಿಯಾಗಿ ಕ್ಲೀನ್ ಮಾಡ್ಬೋದು. ವಾಶ್ ಮಾಡಿ ಆದ ನಂತರ ನೋಡಿ ಎಷ್ಟು ಕ್ಲೀನಾಗಿ ಹೋಗಿದೆ ನೋಡಿ. ಸ್ವಲ್ಪ ಸಹ ನೋಡಿ ಗೊತ್ತೇ ಆಗೋದಿಲ್ಲ ನೋಡಿ. ಈ ಥರ ಈಸಿಯಾಗಿ ಕ್ಲೀನ್ ಮಾಡ್ಬೋದು. ನೆಕ್ಸ್ಟ್ ಟಿಪ್, ಹಣೆಗೆ ಕುಂಕುಮವನ್ನು ಹಿಡ್ಕೊಳ್ತೀವಿ. ಸ್ವಲ್ಪ ಹೊತ್ತು ಆದ ನಂತರ ಬೆವರು ಬಂದು ಅಥವಾ ಉದುರಿ ಹೋಗ್ತಾ ಇರ್ತದೆ ನೋಡಿ. ಈ ಥರ ಕುಂಕುಮವನ್ನು ಇಡುವ ಮೊದಲು ಸ್ವಲ್ಪ ವ್ಯಾಸ್ಲಿನನ್ನು ಹಚ್ಚಬೇಕು. ನಂತರ ನಾವು ಕುಂಕುಮವನ್ನು ಹಿಡ್ಕೊಳ್ಳೋದ್ರಿಂದ ಕುಂಕುಮ ಉದುರಿ ಹೋಗೋದಿಲ್ಲ. ಸಣ್ಣ ಗುಳ್ಳೆ ಆಗ್ತದಲ್ಲ ಅಲರ್ಜಿ ಥರ, ಅದು ಕೂಡ ಆಗಲ್ಲ ವ್ಯಾಸ್ಲಿನ್ ಹಚ್ಚಿ ಅದರ ಮೇಲೆ ಕುಂಕುಮ ಇಡೋದ್ರಿಂದ. ನೆಕ್ಸ್ಟ್ ಟಿಪ್, ತೆಂಗಿನ ಎಣ್ಣೆಯನ್ನು ತಂದು ಸ್ಟೋರ್ ಮಾಡಿ ಇಟ್ಟಿರ್ತೀವಿ. ಸ್ವಲ್ಪ ದಿನ ಆಗ್ತಿದ್ದಂತೆ ಸ್ಮೆಲ್ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ತೆಂಗಿನ ಎಣ್ಣೆಯಿಂದ ಸ್ಮೆಲ್ ಬರಬಾರ್ದಾದರೆ ತೆಂಗಿನ ಎಣ್ಣೆಯನ್ನು ತಂದು ಬಿಸಿಲಿನಲ್ಲಿ ಒಣಗಿಸಬೇಕು. ಮೂರು ನಾಲ್ಕು ದಿನ ಬಿಸಿಲಿನಲ್ಲಿ ಒಣಗಿಸಬೇಕು. ಒಂದು ಪಾತ್ರೆಯಲ್ಲಿ ತೆಂಗಿನ ಎಣ್ಣೆಯನ್ನು ಹಾಕಿ ಪಾತ್ರೆಯನ್ನು ಕಾಟನ್ ಬಟ್ಟೆಯಿಂದ ಕ್ಲೋಸ್ ಮಾಡಿ ಮೂರು ನಾಲ್ಕು ದಿನ ಬಿಸಿಲಿನಲ್ಲಿ ಒಣಗಿಸಿ ಇಡಬೇಕು. ತುಂಬ ದಿನದವರೆಗೆ ಸ್ಟೋರ್ ಮಾಡಿಡ್ಬೋದು, ಸ್ಮೆಲ್ ಬರಲ್ಲ. ನೆಕ್ಸ್ಟ್ ಟಿಪ್, ನಾನಿಲ್ಲಿ ಒಂದು ಸೂಜಿ ಮತ್ತು ದಾರವನ್ನು ತಗೊಂಡಿದ್ದೀನಿ. ಮನೆಯಲ್ಲಿ ಇರುವ ಹಲ್ಲಿ ಓಡಿಸಲಿಕ್ಕೆ ತುಂಬಾ ಯೂಸ್ಫುಲ್ ಆಗಿರುವಂಥ tips. ಈ ಟಿಪ್ಸಿನಿಂದ ಸಾಯುವುದಿಲ್ಲ, ಮನೆಯಲ್ಲಿ ಮಾತ್ರ ಇರಲ್ಲ, ಹೊರಗೆ ಓಡಿ ಹೋಗ್ತದೆ. ಸೂಜಿಗೆ ದಾರವನ್ನು ಹಾಕಿ ಲಾಸ್ಟಿಗೆ ದಾರಕ್ಕೆ ಗಂಟು ಹಾಕಬೇಕು. ಒಂದು ಈರುಳ್ಳಿಯನ್ನು ತಗೊಳ್ಳಿ ನೋಡಿ. ಈರುಳ್ಳಿದು ಈ ರೀತಿ ಪೂರ್ತಿ ಸಿಪ್ಪೆಯನ್ನು ತೆಗೆದು ನೋಡಿ ಚಾಕುವಿನಿಂದ ನಾಲ್ಕು ಸೈಡ್ಸ್ ನೋಡಿ ಈ ಥರ ಕಟ್ ಮಾಡಬೇಕು. ಪೂರ್ತಿಯಾಗಿ ಒಳಗೆ ತನಕ ಕಟ್ ಮಾಡಬಾರ್ದು, ಎರಡು ಮೂರು ಲೇಯರ್ ಕಟ್ ಆಗುವ ರೀತಿ ಕಟ್ ಮಾಡಿ. ಕಟ್ ಮಾಡಿದ ಈರುಳ್ಳಿ ಸಿಪ್ಪೆಯನ್ನು ಈ ರೀತಿ ಬಿಡಿಸಿ ಹಿಡ್ಕೊಳ್ಬೇಕು. ಮನೆಯನ್ನು ಎಷ್ಟು ಕ್ಲೀನ್ ಮಾಡಿ ಹಿಡ್ಕೊಂಡ್ರೂ ಹಲ್ಲಿ ಕಾಟ ತಪ್ಪುವುದೇ ಇಲ್ಲ. ಕಿಟಕಿ ಬಾಗಿಲತ್ರ, ಅಡುಗೆ ಕೋಣೆ, ರೂಮಿನಲ್ಲಿ ಎಲ್ಲಿ ನೋಡಿದ್ರಲ್ಲಿರ್ತದೆ. ಅಡುಗೆ ರೂಮನ್ನು ಎಷ್ಟು ಕ್ಲೀನ್ ಮಾಡಿಟ್ರೂ ಸಹ ಅದು ಗಲೀಜು ಮಾಡ್ತಾನೇ ಇರ್ತದೆ. ಯಾವುದೇ ಕೆಮಿಕಲನ್ನು ಯೂಸ್ ಮಾಡದೆ ಮನೆಯಲ್ಲೇ ಇರುವ ಪದಾರ್ಥವನ್ನು ಉಪಯೋಗಿಸಿಕೊಂಡು ಮನೆಯಿಂದ ಓಡಿಸ್ಬೋದು. ಉಳಿದಿರುವ ಈರುಳ್ಳಿಯನ್ನು ನೆಕ್ಸ್ಟ್ ಟಿಪ್ಪಿನಲ್ಲಿ ಯೂಸ್ ಮಾಡ್ತಾ ಇದ್ದೇನೆ ನೋಡಿ. ಈ ರೀತಿ ಈರುಳ್ಳಿ ಸಿಪ್ಪೆಯನ್ನು ಸೂಜಿ ದಾರದಿಂದ ಈ ರೀತಿ ಸುರಿಬೇಕು. ಈರುಳ್ಳಿ ಸ್ಮೆಲ್ ಹಲ್ಲಿಗಳಿಗೆ ಆಗೋದಿಲ್ಲ. ಈರುಳ್ಳಿ ಸ್ಮೆಲ್ ಸ್ವಲ್ಪನೂ ಆಗೋದಿಲ್ಲ. ಎಲ್ಲಿ ಈರುಳ್ಳಿ ಇರ್ತದೆ ನೋಡಿ ಅಲ್ಲಿಂದ ಓಡಿ ಹೋಗ್ತದೆ. ಈ ರೀತಿಯಾಗಿ ಎಲ್ಲಿ ಎಲ್ಲ ಮನೆಯಲ್ಲಿ ಓಡಾಡ್ತಾ ಇರ್ತದೆ ನೋಡಿ ಅಲ್ಲಿ ಈ ರೀತಿಯಾಗಿ ಇಡಬೇಕು.
ಹೆಚ್ಚಾಗಿ ಕಿಟಕಿ ಹತ್ರ ನೋಡಿ ಓಡಾಡ್ತಾ ಇರ್ತದಲ್ಲ, ಕಿಟಕಿ ಹತ್ರ ನೋಡಿ ಈ ರೀತಿಯಾಗಿ ಇಟ್ಟು ಕರ್ಟನಿಂದ ಮುಚ್ಚಬೇಕು, ಹೊರಗೆ ಕಾಣಲ್ಲ, ಈರುಳ್ಳಿ ಇದೆ ಅಂತ ಗೊತ್ತೇ ಆಗಲ್ಲ. ಲೈಟ್ ಹತ್ತಿರ ಸಹ ಹೆಚ್ಚಾಗಿ ಬರ್ತಾ ಇರ್ತದೆ ನೋಡಿ, ಅಲ್ಲಿ ಸಹ ಒಂದು ಈ ರೀತಿಯಾಗಿ ಹಾಕಿಡಬೇಕು. ಹೆಚ್ಚಾಗಿ ಎಲ್ಲೆಲ್ಲ ಬರ್ತಾ ಇರ್ತದೆ ನೋಡಿ, ಕಿಟಕಿ ಹತ್ತಿರ, ಅಡುಗೆ ರೂಮಿನಲ್ಲಿ, ಹಾಲಿನಲ್ಲಿ ಆಗಿರ್ಬೋದು. ಈ ರೀತಿಯಾಗಿ ನಾವು ಈರುಳ್ಳಿಯನ್ನು ಇಡೋದ್ರಿಂದ ಅದರ ಸ್ಮೆಲ್ಲಿಗೆ ಮನೆಯೊಳಗೆ ಬರೋದಿಲ್ಲ, ಮನೆಯಿಂದ ಹೊರಗೆ ಓಡಿ ಹೋಗ್ತದೆ. ಎಲ್ಲ ಕಡೆ ಈ ರೀತಿ ಈರುಳ್ಳಿಯನ್ನು ಹ್ಯಾಂಗ್ ಮಾಡಲಿಕ್ಕೆ ಆಗೋದಿಲ್ಲ, ತುಂಬಾ ಈರುಳ್ಳಿ ಬೇಕಾಗ್ತದೆ. ಇನ್ನೊಂದು tips ಇದೆ, ಈ ಎರಡು ಹೋಮ್ ರೆಮಿಡಿಯಲ್ಲಿ ಯಾವುದಾದ್ರೂ ಒಂದು ಹೋಮ್ ರೆಮಿಡಿಯನ್ನು ಟ್ರೈ ಮಾಡಿ ನೋಡಿ. ಈರುಳ್ಳಿ ನಾನಿಲ್ಲಿ ಉಳಿದಿರುವಂಥ ಈರುಳ್ಳಿಯನ್ನು ಈ ರೀತಿಯಾಗಿ ಸಣ್ಣ ಸಣ್ಣದಾಗಿ ಕಟ್ ಮಾಡ್ತೀನಿ. ನಂತರ ಸ್ವಲ್ಪ ಕಹಿ ಬೇವಿನ ಎಲೆಯನ್ನು ನೋಡಿ ತಗೊಂಡು ಈ ರೀತಿ ಕುಟ್ಟಣಿಗೆಯಲ್ಲಿ ಹಾಕಿ ಈ ರೀತಿಯಾಗಿ ಚೆನ್ನಾಗಿ ಜಜ್ಜಬೇಕು. ಇದನ್ನು ಒಂದೇ ಸಲ ಕಡಿಮೆ ಆಗುವುದಿಲ್ಲ, ಕ್ರಮೇಣವಾಗಿ ಕಡಿಮೆಯಾಗ್ತದೆ. ಈ ಟಿಪ್ಸಿಂದ ಸಾಯುವುದಿಲ್ಲ, ಮನೆಯಲ್ಲಿ ಮಾತ್ರ ಇರಲ್ಲ, ಹೊರಗೆ ಓಡಿ ಹೋಗ್ತದೆ. ತುಂಬಾ ಎಫೆಕ್ಟಿವ್ ಹೋಮ್ ರೆಮಿಡಿ ಇದು, ಟ್ರೈ ಮಾಡಿ ನೋಡಿ. ಮನೆಯಲ್ಲಿ ತುಂಬ ಹಲ್ಲಿ ಇದ್ದರೆ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ತಗೊಳ್ಳಿ ನೋಡಿ. ಈ ರೀತಿ ಚೆನ್ನಾಗಿ ಜಜ್ಜಿ ಇದನ್ನು ಉಂಡೆ ಮಾಡಬೇಕು. ನಂತರ ನೋಡಿ ಎಲ್ಲಿ ಮನೆಯಲ್ಲೆಲ್ಲ ಇದೆ ನೋಡಿ ಅಲ್ಲೆಲ್ಲ ಇದನ್ನು ಈ ರೀತಿ ಇಡಬೇಕು. ಸ್ಟವ್ ಕೆಳಗೆ, ಕಿಟಕಿ ಹತ್ತಿರ ಆಗಿರ್ಬೋದು, ಸಿಂಕ್ ಹತ್ತಿರ, ಕಿಚನಿನಲ್ಲಿ, ರೂಮಿನಲ್ಲಿ, ಹಾಲಿನಲ್ಲಿ ನೋಡಿ ಈ ರೀತಿ ಮಾಡಿ ಇಡಬೇಕು. ಈರುಳ್ಳಿ ಮತ್ತು ಕಹಿಬೇವಿನ ಸ್ಮೆಲ್ ಇದಕ್ಕೆ ಆಗೋದಿಲ್ಲ. ಈರುಳ್ಳಿ ಮತ್ತು ಕಹಿ ಬೇವನ್ನು ಒಟ್ಟಿಗೆ ಗುದ್ದಿದಾಗ ಸ್ಟ್ರಾಂಗ್ ಸ್ಮೆಲ್ ಬರ್ತದೆ. ಈ ಸ್ಮೆಲ್ ಅದಕ್ಕೆ ಆಗೋದಿಲ್ಲ ನೋಡಿ. ಎಲ್ಲೆಲ್ಲ ಮನೆಯಲ್ಲಿ ಇದೆ ನೋಡಿ ಅಲ್ಲೆಲ್ಲ ಈ ರೀತಿ ಉಂಡೆ ಮಾಡಿ ಇಡಬೇಕು. ಇದರ ಸ್ಮೆಲ್ಲಿಗೆ ಮನೆಯಿಂದ ಹೊರಗೆ ಓಡಿ ಹೋಗ್ತದೆ. ಈ ಉಂಡೆಗೊಂದು ಎರಡು ದಿನ ಪವರ್ ಇರ್ತದೆ, ಮತ್ತೆ ತೆಗೆದು ಮತ್ತೆ ಅದೇ ರೀತಿಯಾಗಿ ಮಾಡಿ ಇಡಿ. ಸ್ಮೆಲ್ಲಿಗೆ ಸಾಯುವುದಿಲ್ಲ, ಮನೆಯಿಂದ ಮಾತ್ರ ಓಡಿ ಹೋಗ್ತದೆ. ಈ ಎರಡು ಟಿಪ್ಸಲ್ಲಿ ಯಾವುದಾದರೂ ಒಂದು ಟಿಪ್ಸನ್ನು ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.